ಹಲೋ ಪುನೀತಣ್ಣ.
ಹಲೋ.
ಅಣ್ಣ, ಅಗಸಟಿ ಕ್ವಾಣ ಗೊಬ್ಳಿ ಮರದ ಮ್ಯಾಣ, ನಾನು ಕಂಡ್ರೆ ನಿಂಗೆ ಯಾಕೆ ಅಪಾಟಿ ಕ್ಯಾಣ, ಯಾಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲ?
ಮಾತಾಡೋದೆಲ್ಲ ನಿಮ್ಮ ಫೋನ್ ಮಾಡಿದ್ರೆ ಕರೆಕ್ಟಾಗಿ ಇಲ್ಲ ನಾನು ಮಾಡೀನಿ ಅಂತ ಯಾರು ಮಾಡ್ತಾ ಸ್ಪೀಕರ್ ಹಾಕಿ ಏನು ಮಾಡ್ತಾವ್ರೆ ನಂಗೆ ಗೊತ್ತು.
ಹ್ಞೂ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello.
Hello, ಯಾರು?
ಇದ್ಯಾರು ಪುನೀತಣ್ಣನಾ?
ಹಾಂ, ಯಾರು ಹೇಳಿ?
ಅಣ್ಣ, ನಾನು ಇಲ್ಲಿ ಸುಬ್ಬಿ ಮಾತಾಡ್ತಾ ಇರೋದು.
ಹಾಂ,
ನಾನು ಸುಬ್ರಹ್ಮಣ್ಯ ಅಣ್ಣ.
ಯಾವ ಊರು ಹೇಳಿ?
ಇದ್ಯಾರು ನೀವು ಪುನೀತಣ್ಣ ತಾನೇ?
ಹಾಂ, ನಮ್ಮ ಹೆಸರು ಪುನೀತ್ ಅಂತಾನೆ. ಯಾವ ಊರು ನಿಮ್ಮದು?
ನಾವಿಲ್ಲಿ ಮೈಸೂರವರು ಅಣ್ಣ. ನಿಮ್ದು ಯಾವ್ದು ಊರು ಹೇಳಿ?
ನಮ್ದಿರು ಹುಣಸೂರು.
ಹುಣಸೂರು ಅಂದರೆ ಈ ಇಲ್ವಲ್ಲ, ಬಿಳಿಕೆರೆ ಆದ್ಮೇಲೆ ಬರ್ತದಲ್ಲ?
ಹಾಂ, ಏಕೆ?
ಇವಾಗ ಅಲ್ಲೇ ಇದ್ದೀರಾ ನೀವು?
ಇದ್ದೀವಿ, ಯಾಕೆ ಹೇಳಿ?
ಸರಿ ಅಣ್ಣ, ನಾನು ಒಂದು ಎರಡೂವರೆ ಮೂರು ಗಂಟೆ ನಂಗೆ ಫೋನ್ ಮಾಡ್ತೀನಿ, ಸ್ವಲ್ಪ ಎತ್ಬಿಟ್ಟು ಮಾತಾಡಿ ಅಣ್ಣ.
ಏಕೆ?
ಫೋನ್ ಮಾಡ್ತೀನಲ್ಲ ಮಾತಾಡೋಕ್ಕೆ.
ಏಯ್, ಯಾರು ಮಾತಾಡಿದ್ರಿ?
ಇದ್ಯಾಕೆ ರೇಖತ್ತಾ ಇದ್ದೀರಿ?
ಹಾಂ,
ಯೋ, ಆಮೇಲೆ ಮಾಡ್ತೀನಿ ಮಾತಾಡೇ. ಈಗ ನನಗಿಲ್ಲಿ ಇದಿಲ್ಲ, ಮಾಡ್ತೀನಿ ಆಮೇಲೆ. ಮಡ್ಗೋ ನೀನು, ಆಮೇಲೆ ಮಾತಾಡುವಂತೆ.
ಯಾಕೆ ಕುಡುಕ ಮಕ್ಕಳು
ಬಿಡ್ತೀವಾ? ಮತ್ತೆ ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಯಾರು?
ಏಯ್, ನೀನು ಫೋನ್ ಮಡಗ್ಬೇಕಾದ್ರೆ ಏನಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ದೆ ನೀನು?
ಅಲ್ಲ, ಯಾರು ಹೇಳಿ ಕರೆಕ್ಟಾಗಿ ಆಮೇಲೆ ಮಾಡ್ತೀನಿ ಮಾತಾಡ್ತೀನಿ ಅಂದ್ರೆ ಯಾರು ಹೇಳಿ ಕರೆಕ್ಟಾಗಿ ಮಾತಾಡೋಕೆ ಏನು ಅಂತವ?
ಏ, ಏನು ಅಂತವನೇ ಮಾತಾಡೋಕ್ಕೆ ಫೋನ್ ಮಾಡಿದ್ದಿದ್ದೋ ನೀನು? ಮಡ್ಗಕ್ಕೂ ಮುಂಚೆ ಅದೇನೋ ಬೊಗಳ್ದಲ್ಲ, ಏನಂತ ಬೊಗಳಿದ್ದು ಹೇಳು ನೀನು?
ಯಾರು ಅಂತ ಹೇಳ್ತಾರೆ ಮತ್ತೆ ಇನ್ನೇನು ಮಾತಾಡ್ಬೇಕು?
ಏನು ಏನು ಮಾತಾಡಬೇಕು? ನೀವು ಯಾರು ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನೀನು ಬಾಯಿಗೆ ತಗೊಬಂದು ಅದೇನೋ ತುರ್ಕಾಲಿ.
ಎಲ್ಲ ಕಟ್ಬಿಟ್ರ ಆಮೇಲೆ ನಂಗೆ ಮಾತಾ
ಮತ್ತೆ ಮಾಡೋಣ. ಹಲೋ, ಒಂಚೂರು ಸಮಾಧಾನವಾಗಿ ಹೇಳೋ ತನಕ ಒಂದು ನಿಮಿಷ ಕೇಳ್ಬಿಟ್ಟು ಕಟ್ ಮಾಡು ನೀನು. ಪದೇ ಪದೇ ಕಟ್ ಮಾಡ್ತಾಯಿದ್ರೆ ನನಗೆ ತಿಕ್ಲತ್ತಿಸ್ಬೇಡ ಅಲ್ಲಿ.
ನಾನು ಚಿಕ್ಕ ಹತ್ರ ನಾನೇ ಮಾಡ್ತೀನಿ ಗೊತ್ತಿಲ್ಲ.
ಗೊತ್ತಾಯ್ತಾಯ್ತಲ್ಲ ನೀನು ಏನು ಮಾಡ್ತಿದ್ಯ ಅಂತ ಗೊತ್ತಾಯ್ತಲ್ಲ ನಿನಗೆ ಅಂತಂದರೆ ಹೋಗಿ ಟೆಸ್ಟ್ ಮಾಡಿಸ್ಕೋ.
ಟೆಸ್ಟ್ ಮಾಡೋದಲ್ಲ, ತಲೆ ಕೆಟ್ರೆ ಚುಚ್ಬಿಡ್ತೀನಿ ಆಮೇಲೆ ಬಂದ್ಬಿಟ್ಟು ಎಲ್ಲಾರೇ ಸಿಕ್ಬಿಟ್ರೆ ಕೈಗೆ.
ಏನು ಚುಚ್ಬಿಡೋಕೆ ಏನು ಆಲೂಗೆಡ್ಡೆ ಅನ್ಕೊಂಡಿದ್ಯಾ, ನನ್ನ ಟಮಾಟೆ ಹಣ್ಣು ಅನ್ಕೊಂಡಿದ್ಯಾ ನೀನು?
ಕಣಿ ತಲೆ ಕೆಟ್ಬಿಟ್ಟ ಆಮೇಲೆ ನನಗೆ ಇಲ್ಲಿ ಗಾಡಿ ಓಡಿಸ್ತಾನೆ ಅಂತ ಫೋನ್ ಮಾಡ್ತಾನೆ ಈ ಮಕ್ಳ ನಿಮ್ಮ ಯಾವನ ಗಂಡ್ಸಾಗಿರ ಎದುರುಗಡೆ ಬಾ ನೀನ್ ನೀನ.
ಏಯ್ ಅಯ್ಯೋ, ನೀನು ನಾನು ನಲ್ವತ್ತೈದು ಕಿಲೋಮೀಟ್ರ್ ಓಡ್ ಬರಲ್ಲ, ಎದುರುಗಡೆ ಬರಬೇಕು ಅಂದರೆ ನೀನು ತಿಕ್ ತಿಕ್ಲಾಗ ಮಾತಾಡ್ಬಾಗ ಏನೇನೋ ಸರಿಯಾಗಿ ಮಾತಾಡ್ ಮಾತಾಡಂಗಿದ್ರೆ ಅಲ್ಲಿ ಯಾಕೆ?
ನೀನ್ ಗಂಡ್ಸಿ ಆಗಿದ್ರೆ ಮುಚ್ಕೊಂಡ್ ಬಾ ಹುಣ್ಸೂರು ಹೊಳಿಕೆ ನೀನ್ ಬಸ್ ಸ್ಟ್ಯಾಂಡ್ಗೆ ನೀನು ಯಾರೋ ಕಿತ್ಕತಿಯ ನೋಡ್ತೀನಿ ಅಲ್ಲಿ.
ಏನೋ ಇವನು ಯಾವನೋ ದೊಡ್ಡ ಆಡ್ದ.
ಮಗನ ನೀನು ಮುಚ್ಕೊಂಡು ಇಲ್ಲಿ ಗಾಡಿ ಹೊಡಿತಾನೆ ಎಲ್ಲ ಫೋನ್ ಮಾಡ್ತಾನೆ ಅಲ್ಲಿ.
ಏಯ್, ಮಾತು ಮಾತ್ಕು ಚಿಕ್ಕ ಬಾಯಿನೋ ಬಚ್ಲೋ ಇದು ಗೊತ್ತಾಯ್ತಾ ಇಲ್ಲ. ಇದಕ್ಕೆ ಮತ್ತೆ ಮಾಡೋಣ, ಬಿಡಲ್ಲ ರೀ. ಹಲೋ ಪುನೀತಣ್ಣ.
ಹಲೋ.
ಅಣ್ಣ, ಅಗಸಟಿ ಕ್ವಾಣ ಗೊಬ್ಳಿ ಮರದ ಮ್ಯಾಣ, ನಾನು ಕಂಡ್ರೆ ನಿಂಗೆ ಯಾಕೆ ಅಪಾಟಿ ಕ್ಯಾಣ, ಯಾಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲ?
ಮಾತಾಡೋದೆಲ್ಲ ನಿಮ್ಮ ಫೋನ್ ಮಾಡಿದ್ರೆ ಕರೆಕ್ಟಾಗಿ ಇಲ್ಲ ನಾನು ಮಾಡೀನಿ ಅಂತ ಯಾರು ಮಾಡ್ತಾ ಸ್ಪೀಕರ್ ಹಾಕಿ ಏನು ಮಾಡ್ತಾವ್ರೆ ನಂಗೆ ಗೊತ್ತು.
ಹ್ಞೂ.
ನನ್ನೊಂದು ಕಿತ್ಕೊಳಕ್ಕಾಗಿಲ್ಲ ಇಸ್ಕೊಂಡು ಯಾರು ಕರೆಕ್ಟಾಗಿ ಹೇಳಿಲ್ಲ, ಫೋನ್ ಕಟ್ ಮಾಡಿಲ್ಲ ಅಂದ್ರೆ ಬೊಂಬ್ ಮೆಟ್ ಮೆಟ್ ಫೋನ್
ಅಯ್ಯೋ ದೇವ್ರೆ, ಏನಾಯ್ತಣ್ಣ ನೀನು?
ಎಲ್ಲಾರು ಕೈ ಸಿಕ್ಬಿಟ್ರ ಮರ ಗಾಡಿಲೇ ಗುಲ್ಸ್ಕೊಂಡು ಅಂತ ಅಂದ್ಬಿಟ್ಟು ಯಾವನ ಕೇಳಂಬರಕಿಲ್ಲ.
ಯಾಕಣ್ಣ ಅದೇ ಹನ್ನೆರಡು ವರ್ಷ ಜೈಲಲ್ಲಿ ಇರ್ತೀಯ ಹಿಂಗೆಲ್ಲ ಇದ್ರ?
ಆ ಬಿರಿಯಾನಿ ತತ್ತಾರೆ ಅನ್ಕಂಡ್ರೆ ಹಂಗೆ ಬಿರಿಯಾನಿ ತತ್ತಾರೆ ಅನ್ಕೊಂಡು ಸುಮ್ಮನೆ ಅದೇ.
ಸುಮ್ಮನೆ ಅಲ್ಲಿ. ಏ ಏನೋ ನೋಡಕ್ ಮರುವಾದಸ್ತನ್ ಥರ ಇದೆಯಾ, ಇಲ್ಲಿ ನೋಡಿದ್ರೆ ಹಿಂಗೆ ಏನಣ್ಣ ನಿನ್ನ ಬಾಯಿನ ಬಚ್ಚಲಾದು.
ಹ್ಞೂ ಮಡ್ಗೈ ನನ್ನ ಮಕ್ಳು ಯಾವನೋ ವಾಯ್ಸ್ ಹಾಕ್ಬಿಟ್ಟು ನನಗೆ ತಕ್ಕ ನನ್ನ ಮಕ್ಳು ಸಿಕ್ಕಿದ್ರೆ ಹಿಂಗೆ ಆಟಾಡ್ಸ್ಬೋದು ಹೇಳು.
ಏ
ಹಾಂ
ಅಲ್ಲ ಅಲ್ಲ, ನೀನು ಫೋನಲ್ಲೇ ಹಿಂಗೆ ಎಗರ್ತಾ ಇದೆಯಲ್ಲ, ಎದುರುಗಡೆ ಬಂದರೆ ಬಿಡ್ತೀಯ ನೀನು?
ನನ್ನ ಮಕ್ಳ ಚುಚ್ತೀನಿ ಹಾಕ ನನ್ನ ಮಕ್ಳ.
ಚುಚ್ತೀಯಾ?
ಇಲ್ಲಿ ಸಾಯೋದಕ್ಕೆ ಚುಚ್ಚೋದಿನಿ ಎಲ್ಲವಲ್ಲ.
ಎಲ್ಲಿ ಎಲ್ಲಿ ಚುಚ್ತೀಯ?
ಒಂದು ಚುಚ್ಚಿ ಬೋಟಿ ಚುಚ್ತೀನಿ ಬಾ.
ಬೋಟಿ ಹೋಗು, ಅಂಗಡಿಲಿ ಸಿಗ್ತದೆ, ನಾಲ್ಕಣಿನೇ ಎಂಟಾಣಿನೋ ತಗೊಂಡೋಗಿ ಚುಚ್ಚು. ಸುಮ್ಮನೆ ಆಗ್ದದ್ದೆಲ್ಲ ಮಾತಾಡಬೇಡ, ನಾವೇನು ಸುಮ್ಮನೆ ಕೂತಿರಲ್ಲ, ಬಂದರೆ ಕೈಯಕ್ಕೆಲ್ಲ ತಿರುಗಿಸ್ಬಿಡ್ತೀವಿ ಆಮೇಲೆ.
ಕೊಡ್ತೀರಿ ನೋಡಿ.
ಏನೋ ದೊಡ್ಡದಾಗ ಆಡ್ತಾನೆ ಉತ್ತರ ಕುಮಾರ. ಲೈ ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
The number you are calling is either switched off or not reachable at the moment.
Puneeth ಅವರು ಮತ್ತೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಹಾಗೆ ಇವ್ರ ನಂಬರ್ ಕೊಟ್ಟವರು ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿರೋದ್ರಿಂದ ಇವತ್ತಿನ ಒಂದು color kaage ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಎಪಿಸೋಡಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ನಗ್ನಗ್ತಾ ಹ್ಯಾಪಿಯಿಂದ ಇರಿ. Love you all, take care, bye. Jai Hind, Jai Karnataka.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED F M Kannada.